ನೀವು ಸುಂದರವಾಗಿದ್ದೀರಿ. ನೀವು ಅನನ್ಯರು. ನಿಮ್ಮ ಜೀವನವು ಉಡುಗೊರೆಯಾಗಿದೆ. ಈ ಜೀವನವನ್ನು ಇನ್ನಷ್ಟು ಸುಂದರಗೊಳಿಸಲು ಈ ಅಫರ್ಮೇಷನ್ಸನ್ನು ಕೇಳಿಸಿಕೊಳ್ಳಿರಿ ಅಥವಾ ನನ್ನ ಜೊತೆಗೆ ಹೇಳಿಕೊಳ್ಳಿರಿ. ಪ್ರಾರಂಭಿಸೋಣ. ಎಲ್ಲವೂ ಸರಿಯಾಗಿದೆ. ಎಲ್ಲವೂ ಸರಿಯಾಗಿದೆ. ನನ್ನ ಒಳಿತಿಗಾಗಿ ಸಂಗತಿಗಳು ನಡೆಯುತ್ತಿವೆ. ನನ್ನ ಒಳಿತಿಗಾಗಿ ಸಂಗತಿಗಳು ನಡೆಯುತ್ತಿವೆ. ದಿನಗಳು ನನಗೆ ಬೇಕಾದಂತೆ ತೆರೆದುಕೊಳ್ಳುತ್ತಿವೆ. ದಿನಗಳು ನನಗೆ ಬೇಕಾದಂತೆ ತೆರೆದುಕೊಳ್ಳುತ್ತಿವೆ. ನಾನು ಎಲ್ಲ ನಕಾರಾತ್ಮಕ ಭಾವನೆಗಳನ್ನು ಬಿಡುತ್ತಿದ್ದೇನೆ. ನಾನು ಎಲ್ಲ ನಕಾರಾತ್ಮಕ ಭಾವನೆಗಳನ್ನು ಬಿಡುತ್ತಿದ್ದೇನೆ. ನನ್ನ ಸುಂದರ ಜಗತ್ತಿನಲ್ಲಿ ನಾನು ಸಂತೋಷವಾಗಿದ್ದೇನೆ. ನನ್ನ ಸುಂದರ ಜಗತ್ತಿನಲ್ಲಿ ನಾನು ಸಂತೋಷವಾಗಿದ್ದೇನೆ. ನಾನು ನನ್ನನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತೇನೆ. ನಾನು ನನ್ನನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತೇನೆ. ನನ್ನನ್ನು ನಾನು ಪ್ರೀತಿಸುತ್ತೇನೆ. ನನ್ನನ್ನು ನಾನು ಪ್ರೀತಿಸುತ್ತೇನೆ. ನನ್ನ ಜೀವನವು ಉಡುಗೊರೆಯಾಗಿದೆ. ನನ್ನ ಜೀವನವು ಉಡುಗೊರೆಯಾಗಿದೆ. ನಾನು ಶಾಂತವಾಗಿದ್ದೇನೆ. ನಾನು ಶಾಂತವಾಗಿದ್ದೇನೆ. ನಾನು ಸಮಾಧಾನದಲ್ಲಿದ್ದೇನೆ. ನಾನು ಸಮಾಧಾನದಲ್ಲಿದ್ದೇನೆ. ನಾನು ಅನನ್ಯ. ನಾನು ಅನನ್ಯ. ನಾನು ನನ್ನದೇ ಆದ ರೀತಿಯಲ್ಲಿ ಸುಂದರವಾಗಿದ್ದೇನೆ. ನಾನು ನನ್ನದೇ ಆದ ರೀತಿಯಲ್ಲಿ ಸುಂದರವಾಗಿದ್ದೇನೆ. ನಾನು ಅದ್ಭುತ. ನಾನು ಅದ್ಭುತ. ನಾನು ನಿಜವಾಗಿಯೂ ಪ್ರೀತಿಸಲ್ಪಟ್ಟಿದ್ದೇನೆ. ನಾನು ನಿಜವಾಗಿಯೂ ಪ್ರೀತಿಸಲ್ಪಟ್ಟಿದ್ದೇನೆ. ನಾನು ಪ್ರೀತಿಸುತ್ತೇನೆ. ನಾನು ಪ್ರೀತಿಸುತ್ತೇನೆ. ನಾನು ತಾಳ್ಮೆಯಿಂದಿದ್ದೇನೆ. ನಾನು ತಾಳ್ಮೆಯಿಂದಿದ್ದೇನೆ. ನಾನು ಕರುಣಾಮಯಿ. ನಾನು ಕರುಣಾಮಯಿ.
ನಾನು ಬಲಶಾಲಿ. ನಾನು ಬಲಶಾಲಿ. ನಾನು ನನ್ನ ಕೈಲಾದಷ್ಟು ಮಾಡುತ್ತಿದ್ದೇನೆ ಎಂದು ನನಗೆ ತಿಳಿದಿದೆ. ನಾನು ನನ್ನ ಕೈಲಾದಷ್ಟು ಮಾಡುತ್ತಿದ್ದೇನೆ ಎಂದು ನನಗೆ ತಿಳಿದಿದೆ. ನಾನು ನನ್ನನ್ನು ವ್ಯಕ್ತಪಡಿಸಲು ಇಷ್ಟಪಡುತ್ತೇನೆ. ನಾನು ನನ್ನನ್ನು ವ್ಯಕ್ತಪಡಿಸಲು ಇಷ್ಟಪಡುತ್ತೇನೆ. ನನ್ನ ಅಗತ್ಯಗಳನ್ನು ನಾನು ಸುಲಭವಾಗಿ ತಿಳಿಸಬಲ್ಲೆ. ನನ್ನ ಅಗತ್ಯಗಳನ್ನು ನಾನು ಸುಲಭವಾಗಿ ತಿಳಿಸಬಲ್ಲೆ. ನಾನು ಮೌಲ್ಯಯುತ. ನಾನು ಮೌಲ್ಯಯುತ. ನನ್ನ ಜೀವವು ಅಮೂಲ್ಯವಾದುದು. ನನ್ನ ಜೀವವು ಅಮೂಲ್ಯವಾದುದು. ನಾನು ನನ್ನನ್ನು ನೋಡಿಕೊಳ್ಳುತ್ತೇನೆ. ನಾನು ನನ್ನನ್ನು ನೋಡಿಕೊಳ್ಳುತ್ತೇನೆ. ನನ್ನನ್ನು ಕಾಳಜಿ ವಹಿಸುವ ಜನರನ್ನು ನಾನು ನೋಡಿಕೊಳ್ಳುತ್ತೇನೆ. ನನ್ನನ್ನು ಕಾಳಜಿ ವಹಿಸುವ ಜನರನ್ನು ನಾನು ನೋಡಿಕೊಳ್ಳುತ್ತೇನೆ. ನನಗೆ ಸಕಾರಾತ್ಮಕ ಮನಸ್ಥಿತಿ ಇದೆ. ನನಗೆ ಸಕಾರಾತ್ಮಕ ಮನಸ್ಥಿತಿ ಇದೆ. ನಾನು ಜೀವನದ ಪ್ರಕ್ರಿಯೆಯನ್ನು ನಂಬುತ್ತೇನೆ. ನಾನು ಜೀವನದ ಪ್ರಕ್ರಿಯೆಯನ್ನು ನಂಬುತ್ತೇನೆ. ನನಗೋಸ್ಕರವೇನಿದೆಯೋ ಅದು ನನ್ನ ಬಳಿಯೇ ಬರುತ್ತಿದೆ. ನನಗೋಸ್ಕರವೇನಿದೆಯೋ ಅದು ನನ್ನ ಬಳಿಗೆ ಬರುತ್ತಿದೆ. ನಾನು ವರ್ತಮಾನದಲ್ಲಿ ವಾಸಿಸುತ್ತಿದ್ದೇನೆ. ನಾನು ವರ್ತಮಾನದಲ್ಲಿ ವಾಸಿಸುತ್ತಿದ್ದೇನೆ. ನನ್ನ ವರ್ತಮಾನವು ಪ್ರಸ್ತುತವಾಗಿದೆ. ನನ್ನ ವರ್ತಮಾನವು ಪ್ರಸ್ತುತವಾಗಿದೆ. ನನ್ನ ಜೀವನದಲ್ಲಿ ಎಲ್ಲ ಸುಂದರ ವಿಷಯಗಳಿಗೆ ನಾನು ಕೃತಜ್ಞನಾಗಿದ್ದೇನೆ. ನನ್ನ ಜೀವನದಲ್ಲಿ ಎಲ್ಲ ಸುಂದರ ವಿಷಯಗಳಿಗೆ ನಾನು ಕೃತಜ್ಞನಾಗಿದ್ದೇನೆ. ನಾನು ಯೋಚಿಸುವುದಕ್ಕಿಂತ ಹೆಚ್ಚಿನದನ್ನು ನಾನು ಸಮರ್ಥನಾಗಿದ್ದೇನೆ. ನಾನು ಯೋಚಿಸುವುದಕ್ಕಿಂತ ಹೆಚ್ಚಿನದನ್ನು ನಾನು ಸಮರ್ಥನಾಗಿದ್ದೇನೆ. ನನ್ನ ಸವಾಲುಗಳು ನನಗೆ ಬೆಳೆಯಲು ಸಹಾಯ ಮಾಡುತ್ತವೆ. ನನ್ನ ಸವಾಲುಗಳು ನನಗೆ ಬೆಳೆಯಲು ಸಹಾಯ ಮಾಡುತ್ತವೆ. ತಪ್ಪುಗಳನ್ನು ಮಾಡುವುದು ಸರಿ. ತಪ್ಪುಗಳನ್ನು ಮಾಡುವುದು ಸರಿ.
ನಾನು ನನ್ನ ಬಗ್ಗೆ ಹೆಮ್ಮೆ ಪಡುತ್ತೇನೆ. ನಾನು ನನ್ನ ಬಗ್ಗೆ ಹೆಮ್ಮೆ ಪಡುತ್ತೇನೆ. ಪ್ರತಿದಿನವೂ ಹೊಸ ಆರಂಭ. ಪ್ರತಿದಿನವೂ ಹೊಸ ಆರಂಭ. ನನಗೆ ಧೈರ್ಯ ಮತ್ತು ವಿಶ್ವಾಸವಿದೆ. ನನಗೆ ಧೈರ್ಯ ಮತ್ತು ವಿಶ್ವಾಸವಿದೆ. ನನಗೆ ಆಂತರಿಕ ಶಕ್ತಿ ಇದೆ. ನನಗೆ ಆಂತರಿಕ ಶಕ್ತಿ ಇದೆ. ಇತರರಿಗೆ ಸಾಧ್ಯವಾಗದಂತಹ ಕೆಲಸಗಳನ್ನು ನಾನು ಚೆನ್ನಾಗಿ ಮಾಡಬಲ್ಲೆ. ಇತರರಿಗೆ ಸಾಧ್ಯವಾಗದಂತಹ ಕೆಲಸಗಳನ್ನು ನಾನು ಚೆನ್ನಾಗಿ ಮಾಡಬಲ್ಲೆ. ನಾನು ಸುಂದರ ಆತ್ಮ. ನಾನು ಸುಂದರ.